ಹಾಯ್ ಹಲೋ ನಮಸ್ತೆ, welcome back to my YouTube channel. ಏನಪ್ಪ ಇವತ್ತು ಬ್ಯಾಗ್ನ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡಿದ್ರ? ಖಂಡಿತ ಬ್ಯಾಗ್ನ ಪ್ಯಾಕ್ ಮಾಡಿಕೊಂಡು ನಾವು ಟ್ರಿಪ್ನ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂತ ಹೇಳಿ ಗೊತ್ತಾಗಬೇಕಾ ಫ್ರೆಂಡ್ಸ್?
ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಏನಪ್ಪ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಎಲ್ಲಿಗೋ ಹೊರಟಿದ್ದೀವಿ, ರೆಡಿ ಆಗಿದ್ದೀವಿ ಅಂತ ಅಂದರೆ, ನಾವಿವತ್ತು ಬಂದು ಟ್ರಿಪ್ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಅಂತ ಅಂದರೆ ಡೆಲ್ಲಿ ಟ್ರಿಪ್ಪು. ಇವತ್ತು ನಮಗೆ 8 ಗಂಟೆ, ಸಂಜೆ 8 ಗಂಟೆಗೆ ಫ್ಲೈಟ್ ಇದೆ ನಮಗೆ. ಹಾಗಾಗಿ ನಾವು ಇವಾಗ ಮಧ್ಯಾಹ್ನ 12 ಗಂಟೆಗೆ ನಮಗೆ ಬಸ್ ಬರುತ್ತೆ. ಇದು ಪ್ಯಾಕೇಜ್ ಟೂರ್ ಆಗಿದೆ ಫ್ರೆಂಡ್ಸ್. ಹಾಗಾಗಿ ಫ್ಲೈಟಲ್ಲಿ ಹೋಗ್ತಾಯಿದ್ದೀವಿ ಬ್ಯಾಂಗ್ಳೂರ್ ಟು ಡೆಲ್ಲಿ. ಅಲ್ಲಿಂದ ಬೇರೆ ಬೇರೆ ಕಡೆ ಪ್ಲೇಸ್ಗಳನ್ನ ತೋರಿಸ್ಕೊಂಡು ಬರ್ತಾರೆ, ನೋಡ್ಕೊಂಡು ಬರ್ತೀವಿ. ಇವತ್ತಿಂದ ನನ್ನ ವ್ಲಾಗ್ಸ್ ಕೂಡ ಶೇರ್ ಮಾಡ್ತಿರ್ತೀನಿ. ಎಲ್ಲೆಲ್ಲಿ ಹೋಗ್ತೀವಿ, ಯಾವ್ಯಾವ ಪ್ಲೇಸ್ ನೋಡ್ತೀವಿ ಅನ್ನೋದನ್ನು ಕೂಡ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಖಂಡಿತ ಮಿಸ್ ಮಾಡ್ದಂಗೆ ನನ್ನ ವೀಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಕಮೆಂಟ್ಸನ್ನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ಲೈಕ್ಸ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇವಾಗಿನ್ನೇನು ಬಸ್ ಬರುತ್ತೆ ದೇವಸ್ಥಾನ ಹತ್ರ, ನಮ್ಮ ಮನೆ ಹತ್ರ ದೇವಸ್ಥಾನ ಬರುತ್ತಲ್ಲ, ಅಲ್ಲಿಗೆಲ್ಲರೂ ಬರ್ತಾರೆ ಜನಗಳು. ನಮ್ಮೂರಿಂದ ಒಂದು 13 ಜನ ಹೋಗ್ತಾಯಿದ್ದೀವಿ. ಒಬ್ಬರು ಸಿಂಗಲ್ಲು ಅಂಕಲ್ಲು, ಅವ್ರು ಬರ್ತಾಯಿದ್ದಾರೆ. ಎಲ್ಲ ಹೋಗ್ತಾಯಿದ್ದೀವಿ. ಮುಂದೆ ಏನೇನಾಗುತ್ತೆ, ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದನ್ನ ವೀಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ, ನೋಡ್ತಾಯಿರಿ. ಈಗ ನಾವು ದೇವಸ್ಥಾನ ಹತ್ರ ಬಂದಿದ್ದೀವಿ ಫ್ರೆಂಡ್ಸ್. ಎಲ್ಲರೂ ನಮ್ಮೂರವರೆಲ್ಲ ದೇವಸ್ಥಾನ ಹತ್ರ ಬರ್ತೀವಿ ಅಂತೇಳಿ ನೋಡಿ ಬ್ಯಾಗ್ಗಳು ಎಲ್ಲ ತಂದುಬಿಟ್ಟು ದೇವಸ್ಥಾನ ಹತ್ರ ವೆಯ್ಟ್ ಮಾಡ್ತಾಯಿದ್ದೀವಿ. ಬಸ್ಸು ಕೂಡ ಇಲ್ಲಿಗೆ ಬರುತ್ತೆ ಅಂತ ಹೇಳಿದ್ದಾರೆ, ನಮ್ಮೂರಿಗೇ ಕರ್ಕೊಂಡು ಹೋಗಲಿಕ್ಕೆ ನಮ್ಮನ್ನು ಏರ್ಪೋರ್ಟಿಗೆ. ಎಲ್ಲ ಊರಿಂದನೂ ಪಿಕಪ್ ಮಾಡಿಕೊಂಡು ಎಲ್ಲ ಜನಗಳನ್ನ ಏನೇನು ಎಷ್ಟು ಜನ ಹೋಗ್ತಾರೆ ಎಲ್ಲ ತುರುವೇಕೆರೆ, ತಿಪಟೂರು ಸೈಡಿಂದನೂ ಬರೋ ಅಂಥ ಜನಗಳನ್ನೆಲ್ಲನೂ ಕರ್ಕೊಂಡು ಬರಲಿಕ್ಕೆ ಬರುತ್ತೆ. ನಾನು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಈಚೆಡೆನೇ ಬಸ್ ನೋಡ್ಕೊಂಡು ಕುಂತಿದ್ದೀನಿ. ನಮ್ಮ ಮನೆಯವರು ಪೂಜೆ ಮಾಡೋಕ್ಕೆ ದೇವಸ್ಥಾನಕ್ಕೂ ಕಾಯ್ತಾ ಇದ್ದಾರೆ. ಎಲ್ಲರೂ ನೋಡಿ ಆಲ್ಮೋಸ್ಟ್ ಎಲ್ಲರೂ ಬರ್ತಿದ್ದಾರೆ ನೋಡಿ. ಬಸ್ಸಿಗೆ ಕೂಡ ಆಲ್ರೆಡಿ ಬಂದಿದೆ. ಈಗ ಪೂಜೆ ಮಾಡಿಕೊಂಡು ಅಲ್ಲಿಂದ ನಾವು ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಹೋಗ್ತಾ ದಾರೀಲಿ ಎಷ್ಟು ಜನ ಸಿಗ್ತಾರೆ ಅಂದರೆ ಬರೋರ್ನೆಲ್ಲರನ್ನೂ ಕೂರಿಸ್ಕೊಂಡು ಬಸ್ಸಲ್ಲಿ ಹೋಗ್ತೀವಿ ನೋಡಿ. ಈಗ
ಆಲ್ರೆಡಿ ನಾವಿವಾಗ ಬೆಂಗಳೂರು, ತುಮಕೂರು, ಗುಬ್ಬಿ ಏನು ಬರುತ್ತೆ ಎಲ್ಲ ಜನಗಳನ್ನು ಪಿಕಪ್ ಮಾಡಿಕೊಂಡು ನಾವು ಅಲ್ಲಿಂದ ಬೆಂಗಳೂರು ಕಡೆ ಹೊರಟಿದ್ದೀವಿ.
ಇಲ್ಲಿಗ ನೋಡಿ ಕಾಣಿಸ್ತಾ ಇದೆ, ಇದು ಬೆಂಗಳೂರ್ದು ಗೌರ್ಮೆಂಟ್ಗೆ ಸಂಬಂಧಪಟ್ಟದ್ದು <laughs> ಬಿಲ್ಡಿಂಗು. ತುಂಬ ಚೆನ್ನಾಗಿದೆ, ರಾಜ್ಭವನ್ ಇದ್ದಂಗಿದೆ, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಅದಕ್ಕೋಸ್ಕರ ಒಂದು ಕ್ಲಿಪ್ ಕೂಡ ತಗೊಂಡೆ. ನಾವೀಗ ಹತ್ತತ್ರ Airport ರೋಡಿಗೆ ಬಂದಿದ್ದೀವಿ. ಇಲ್ಲಿ ದೇವನಹಳ್ಳಿ ಕಡೆ ನಾವು ಹೋಗ್ತಾ ಇರೋದು, ದೇವನಹಳ್ಳಿ ರೋಡಿಗೆ ಹೋಗ್ತಾ ಇದ್ದೀವಿ. ನಾವು ಬೆಂಗಳೂರು ಹೈವೇಲಿ ಹೋಗ್ತಾ ಇಲ್ಲ, ದೇವನಹಳ್ಳಿ ಅಂದರೆ ಮೆಜೆಸ್ಟಿಕ್ ಮುಖಾಂತರ ಹೋಗ್ತಾ ಇಲ್ಲ, ದೇವನಹಳ್ಳಿ ಕಡೆ ರೂಟಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಆಲ್ಮೋಸ್ಟ್ ನಾವೀಗ Airport ರೋಡಿಗೆ ತಲುಪಿದ್ದಾಯಿತು. ಈಗ ನಾವು ನೋಡಿ, ಇದು ಕೆಂಪೇಗೌಡರ ಸ್ಟ್ಯಾಚ್ಯೂ ನೋಡ್ತಾ ಇದ್ದೀರಾ ಅನಿಸುತ್ತೆ. ನನಗಂತೂ ತುಂಬ ಕ್ಯೂರಿಯಾಸಿಟಿಯಿಂದ ಇದ್ದೀನಿ, Airport ಒಳಗಡೆ ಹೇಗೆಲ್ಲ ಇರುತ್ತೆ. ಈಗ ಟಿವಿಗಳಲ್ಲಿ, ಮೊಬೈಲ್ಗಳಲ್ಲಿ, ನಾವು ಇನ್ಸ್ಟಾಗಳಲ್ಲಿ ನೋಡ್ತಿದ್ದು, ಈಗ ರಿಯಲ್ಲಾಗಿ ನಾವು ಏರ್ಪೋರ್ಟ್ನ ನೋಡ್ತಾ ಇದ್ದೀವಿ ಅಂದರೆ ಒಂದು ಖುಷಿ, ಒಂದು ಕುತೂಹಲ, ಒಂದು ಏನೋ ಹೇಳ್ತಾರಲ್ಲ, ಅದು ಹೇಳಲಿಕ್ಕೆ ಮಾತಲಿಗೆ ಹೇಳಲಿಕ್ಕೆ ಆಗಲಿ ಫ್ರೆಂಡ್ಸ್. ಯಾಕೆಂದರೆ ನಾವಂಥ ಮಿಡಲ್ ಕ್ಲಾಸು ಫ್ಯಾಮಿಲಿಗಳು ಒಂದು ಟ್ರಿಪ್ ಹೋಗ್ತೀವಿ, ಅದರಲ್ಲಿ ಏರ್ಪೋರ್ಟಲ್ಲಿ ಫ್ಲೈಟಲ್ಲಿ ಹೋಗ್ತೀವಿ ಅನ್ನೋದು ಒಂದು ದೊಡ್ಡ ವಿಷಯ. ಅಂಥದ್ರಲ್ಲಿ ನಾವು ಇವತ್ತು ಒಂದು ಖುಷಿ ವಿಚಾರ ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರಿಗೂ ಫಸ್ಟ್ ಟೈಮ್ ಹೋದಾಗ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಅಲ್ವಾ. ನೋಡಿ, ನಾವೆಲ್ಲರೂ ಈಗ ಎಲ್ಲರನ್ನೂ ಪಿಕಪ್ ಮಾಡಿಕೊಂಡು ಆಲ್ರೆಡಿ ನಾವು Airport ಹತ್ರ ಇದ್ದೀವಿ. ಇವಾಗ ಇಲ್ಲಿಂದ ನಮಗೆ bag checking, flight ticket checking ಎಲ್ಲದನ್ನು ಮಾಡಿಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಎಲ್ಲರೂ ಒಂದೊಂದು ಫೋಟೋ ಕ್ಲಿಕ್ ಮಾಡಿಕೊಂಡು, ವೀಡಿಯೋನ ಮಾಡಿಕೊಂಡು ತುಂಬ ಖುಷಿಯಿಂದ ಇದ್ದಾರೆ. ಇಲ್ಲಿ ಯಂಗೆಸ್ಟಿಂದ ಓಲ್ಡೆಸ್ಟ್ ಮ್ಯಾನ್ಗಳವರೆಗೂ ಟ್ರಿಪ್ಪಿಗೆ ಬಂದಿದ್ದರು. ಅವರೆಲ್ಲರೂ ಒಂದೊಂದು ಫೋಟೋ ತೆಕ್ಕೊತಾ ಇದ್ರು. ನೋಡಲಿಕ್ಕೆ ಒಂದು ಖುಷಿ. ನೋಡ್ತಾ ಇದ್ದೀರಾ, ಹುಡುಗಿರು ಇದ್ದಾರೆ, ಅಜ್ಜ ಅಜ್ಜಿ ಹುಡುಗರು ಇದ್ದಾರೆ, ಇಬ್ಬರು ಹುಡುಗಿರು ಕೂಡ, ಗರ್ಲ್ಸ್ ಕೂಡ ಇದಕ್ಕೆ ಟ್ರಿಪ್ಗೆ ಬಂದಿದ್ದಾರೆ. ನೋಡ್ತಾ ಇರ್ಬೋದು ನಮ್ಮ ಹಿಂದೆಗಡೆ ಎಲ್ಲರೂ. ಇದು ಪ್ಯಾಕೇಜ್ ಟೂರ್ ಆಗಿರೋದ್ರಿಂದ ಯಾರೂ ತಪ್ಪಿಸ್ಕೊಬಾರ್ದು ಅಂತೇಳಿ ಏಜೆನ್ಸಿ ಏನಿರ್ತಾರೆ ಅವರು ನಮ್ಮನ್ನೆಲ್ಲ ಸಾಲಲ್ಲಿ ಕಳಿಸ್ತಾ ಇದ್ರು. ಈಗ ನೋಡಿ, ನಮ್ಮದು ಫ್ಲೈಟ್ ಟಿಕೆಟು ಮತ್ತು ನಮ್ಮದು ಆಧಾರ್ ಕಾರ್ಡ್ ಏನಿದೆ ಅದನ್ನು ಚೆಕ್ಔಟ್ ಮಾಡ್ತಿದ್ದಾರೆ. ನಾವು ಅಷ್ಟರೊಳಗೆ ಒಂದು ಕ್ಲಿಪ್ ತೊಗೊಂಬಿಡೋಣ, ಇದೊಂಥರ ಕ್ರಿಸ್ಮಸ್ ಟ್ರೀ ಥರ ಕ್ರಿಸ್ಮಸ್ ಪ್ರಯುಕ್ತ ಮಾಡಿದರು, ಅದು ತುಂಬ ಚೆನ್ನಾಗಿತ್ತು ಫ್ಲವರ್ದು. ಹಾಗಾಗಿ ಅಲ್ಲೊಂದು ಕ್ಲಿಪ್ನ ತೊಗೊಂಡು ಇವಾಗ ನಾವು ಚೆಕ್ಔಟ್ ಮಾಡಿಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನಮಗೆ ಒಂದು ಒಳ್ಳೆ ವ್ಯೂಸ್ ಸಿಕ್ತು ಫ್ರೆಂಡ್ಸ್, ನೋಡಲಿಕ್ಕೆ ಅಂತೂ ತುಂಬ ಚೆನ್ನಾಗಿತ್ತು. ಇವಾಗ ನಾವು ಅಲ್ಲೆಲ್ಲ ವೀಡಿಯೋಸ್ನ ತೊಗೊಳ್ತಾ ಇದ್ದೀವಿ, ಫೋಟೋ ತೆಗೊಳ್ಳೋರು ತೆಗೊಂತಿದ್ದಾರೆ. ನಾವಿಲ್ಲಿಂದ ಡೈರೆಕ್ಟು ನಮಗೆ ಡೆಲ್ಲಿ ಟ್ರಿಪ್ ಹೋಗ್ತಾ ಇರೋದು. ಡೆಲ್ಲಿಯಿಂದ ಆ ಕಡೆ ಫಸ್ಟು ನಮಗೆ ಹರಿದ್ವಾರ ಹೇಳಿದ್ದಾರೆ, ಉತ್ತರಾಖಂಡ್. ಈಗ ನೋಡಿ, ಇಲ್ಲಿ ಬ್ಯಾಗ್ಗಳನ್ನ ಚೆಕ್ ಮಾಡ್ತಿದ್ದಾರೆ. ಅಂದರೆ ಬ್ಯಾಗ್ಗಳಿಂದ ನಮಗೇನಾದರೂ ಪ್ರಾಬ್ಲಮ್ಸ್ ಇರುತ್ತಲ್ವ, ಅವ್ರದ್ದು ಏನು ಹೇಳ್ತಾರೆ ಅದ್ರದ್ದು ರೂಲ್ಸ್ ಪ್ರಕಾರನೇ ನಮಗೆ ಬ್ಯಾಗ್ಗಳಲ್ಲಿ ಇರಬೇಕು. ಅದ್ರ ಮೀರಿ ಯಾವುದಾದ್ರೂ ವಸ್ತುಗಳನ್ನು ಅಲ್ಲಿ ನಮಗೆ ಸಿಗ್ನಲ್ ಕೊಡುತ್ತೆ, ಆ ಥರ ಬೇರೆ ವಸ್ತುಗಳಿದ್ದರೆ.
ಮತ್ತು ಅದೆಲ್ಲ ಬ್ಯಾಗೆಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಕಡೆ ಒಂದೊಂದು ಫೋಟೋ ವ್ಯೂಸ್ಗಳನ್ನ ತೊಗೊಂಡು ನಾವು ಅಲ್ಲಿಂದ ಮತ್ತೆ ಹೊರಟ್ವಿ. ಹೋಗ್ತಾ ಸ್ವಲ್ಪ ಇನ್ನೂ ಟೈಮ್ ಇತ್ತು ನಮಗೆ. 2-3 ಫ್ಲೈಟು ಬುಕ್ ಇತ್ತು ನಮಗೆ. ನಮ್ಮದೇನೇ ಪ್ಯಾಸೆಂಜರ್ಸು, ನಮ್ಮದು ಏನು ಟೂರಿಸ್ಟ್ಗಳಿದ್ವಿ, ಅವ್ರಿಗೆಲ್ಲರಿಗೂ 3 ಫ್ಲೈಟ್ಗಳನ್ನ ಬುಕ್ ಮಾಡಿದರು. ನಾವು ಅಲ್ಲೇ ಕೂತು ಟೈಮ್ ಆಗುತ್ತೆ ಅಂತೇಳಿ ಊಟ ಕೂಡ ಮುಗಿಸಿ, ಇವರು ನನ್ನ ಫ್ರೆಂಡ್ ಅರ್ಚನಾ ನೋಡಿ, ಇವರೆಲ್ಲ ನಾವೆಲ್ಲರೂ ಫ್ಲೈಟ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇದ್ರೊಳಗೆ ಎಲ್ಲರೂ ಒಂದೊಂದು ಥರ ಒಂದೊಂದು ಒಂದೊಂದು ಫ್ಲೈಟ್ಗೆ ಹೋಗಿದ್ದಾರೆ. ಏನೋ ಗೊತ್ತಿಲ್ಲ, ಟಿಕೆಟ್ಗಳು ಆ ಥರ ಆಗ್ಬಿಟ್ಟಿದೆ. ಆದರೆ ಅನ್ಎಕ್ಸ್ಪೆಕ್ಟೆಡ್ ಅಂದರೆ ನಾವು ನಮ್ಮ ಯಜಮಾನ್ರು ಒಂದೇ ಫ್ಲೈಟಲ್ಲಿ ಹೋಗ್ತಾಯಿದ್ದೀವಿ, ಆದರೆ ಬೇರೆ ಬೇರೆ ಸೀಟು. ಆದರೆ ನನ್ನ ಫ್ರೆಂಡ್ ಅರ್ಚನಾ ಅಂದ್ನಲ್ಲ, ಅವಳು ಅವ್ರ ಹಸ್ಬೆಂಡು ಎಲ್ಲಿ ನೋಡಿ ಆಲ್ರೆಡಿ ಈಗ ಕಾಣಿಸ್ತಿದೆಯಲ್ಲ, ಆ ಫ್ಲೈಟಲ್ಲಿ ಅರ್ಚನಾ ಹೋಗಿದ್ದಾಳೆ. 7:30 ಫ್ಲೈಟು. ನೋಡಿ ಅವ್ರ ಹಸ್ಬೆಂಡು ನಮ್ಮ ಪಕ್ಕನ ಆ ಕಡೆ ನಿಂತಿದ್ದಾರೆ, ನಮ್ಮ ಮನೆಯವ್ರ ಪಕ್ಕ. ಅವ್ರು ನಮ್ಮೂರಿನವರೇ, ನಮ್ಮ ಅಣ್ಣ ತಮ್ಮದಿರೇನೆ ಫ್ರೆಂಡ್ಸ್. ಮುಂದೆ ವೀಡಿಯೋಗಳಲ್ಲಿ ಅವ್ರನ್ನೂ ಶೇರ್ ಮಾಡ್ತಾ ಇರ್ತೀನಿ. ನೋಡಿ ಈಗ ಆಲ್ರೆಡಿ ಅದು ಟೇಕ್ಔಟ್ ಆಗ್ತಿದೆ. ಇದರಲ್ಲಷ್ಟು ಜನ ಹೋಗಿದ್ದಾರೆ. ನೆಕ್ಸ್ಟ್ ನಮಗೆ 8:15ಗೊಂದು ಇದೆ, ಹಾಗೆ 9 ಗಂಟೆಗೊಂದಿದೆ. ಇದೇ ರೀತಿ ಮೂರು ನಮಗೆ ಅಂದರೆ ಒಂದೇ ಸಮಯಕ್ಕೆ ಜನಗಳು ಸೆಟ್ ಆಗಲ್ವಲ್ಲ, ಹಾಗಾಗಿ ಎಲ್ಲೆಲ್ಲಿ ಸೆಟ್ ಆಗ್ತಾರೆ ಆ ಟೈಮಿಂಗ್ಸ್ ಹಿಂಗೆ ನೋಡಿ ನೋಡಿ ಟಿಕೆಟ್ನ ಬುಕ್ ಮಾಡಿದ್ದಾರೆ. ಒಟ್ಟಾರೆ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವ ಫ್ರೆಂಡ್ಸ್, ನನಗಂತೂ ಅದು ನನಗೂ ಕೂಡ ಇದೆ, ನಿಮಗೂ ಕೂಡ ಇದೆ ಅನಿಸುತ್ತೆ. ಅಂದರೆ ಫಸ್ಟ್ ಟೈಮ್ ಯಾರು ಹೋಗ್ತಿರೋರು ಅಂಥವ್ರಿಗೆ. ನೋಡಿ ಈಗ ಆಲ್ರೆಡಿ ನಮ್ಮದು ಕೂಡ ಚೆಕ್ಔಟ್ ಆಗಿ ಎಲ್ಲನ ನಂತರ ನಾವು ಫ್ಲೈಟ್ ಒಳಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಒಂಥರ ಖುಷಿ ಆಗ್ತಿದೆ ನಮಗೆ. ನೋಡಿ ಫ್ಲೈಟ್ ಟಿಕೆಟ್ ಇಟ್ಕೊಂಡು ಅದರೊಳಗಡೆ ಹೋಗುವಂಥದ್ದು. ಚಳಿ ಸ್ವಲ್ಪ, ಹಾಗಾಗಿ ಸ್ವೆಟರ್ ಕೂಡ ನಾನು ಹಾಕ್ಕೊಂಡಿದ್ದೀನಿ, ಏನೋ ಅಂದ್ಕೋಬೇಡಿ. ಹೋಗ್ತಾ ಇದ್ದೀವಿ ಇವಾಗ. ಸ್ವಲ್ಪ ಅಲ್ಲಿ ಟಿಕೆಟ್ಗಳನ್ನ ಎಲ್ಲ ಚೆಕ್ ಮಾಡಿಕೊಂಡು ಬಿಡೋದ್ರಿಂದ ಸ್ವಲ್ಪ ಲೇಟ್ ಆಗ್ತಿದೆ. ನೋಡಿ ಫ್ಲೈಟ್ ಹತ್ರನೇ ಬಂದ್ಬಿಟ್ಟಿದ್ದೀವಿ. ಒಂಥರ ಖುಷಿಯಾಗುತ್ತೆ ಫ್ರೆಂಡ್ಸ್, ನಿಮಗೂ ಖುಷಿಯಾಗುತ್ತೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಹೋಗುವಂಥರಲ್ವ. ಮುಂದಗಡೆ ಕಾಣಿಸ್ತಾ ಇರೋರು ನಮ್ಮೂರವರೇ, ಸುಮಾಕ್ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ನಮಗಿಂತ ಸೀನಿಯರು, ತುಂಬ ದೊಡ್ಡವರು ಅವರು. ಅವ್ರ ಹೆಸರಿಟ್ಟು ಕರಿಬಾರ್ದು, ಸುಮಕ್ಕ ಅಂತಲೇ ಕರಿಬೇಕು. ನೋಡಿ ಇವಾಗ ನಾವಂತೂ ಬಲಗಾಲಿಟ್ಟ ಫ್ಲೈಟ್ ಒಳಗಡೆ ಹೋಗಬೇಕು, ಯಾಕೆಂದರೆ ಫಸ್ಟ್ ಟೈಮು ಜೀವ ಜಲ್ ಅಂತ ಇರುತ್ತಲ್ವ. ನಮ್ಮ ಹಿಂದೆ ನಮ್ಮ ಫ್ಲೈಟಲ್ಲಿ ಅದೇ ಸುಮಾರು ಒಂದು 20-30 ಜನದ ಮೇಲೆ ಇದ್ದಾರೆ. ಅಂದರೆ ಒಟ್ಟಾರೆ ನಮ್ಮ ತುಮಕೂರು ಡಿಸ್ಟಿಕ್ಕಿಂದ ಹೋಗ್ತಾ ಇರೋರು, ಹಾಸನ ಕಡೆಯಿಂದ ಬಂದಿರೋರು, ಬ್ಯಾಂಗ್ಳೂರಿಂದ ಬಂದಿರೋರು ಎಲ್ಲ ಸೇರಿ 96 ಜನ ನಾವು ಹೋಗ್ತಾ ಇದ್ದೀವಿ. 96 ಜನ 3 ಫ್ಲೈಟಿಗೆ ಡಿವೈಡ್ ಆಗಿದ್ದೀವಿ. ಅಂದರೆ ಅಲ್ಲಿಗೆ ಒಂದು 30, 25 ಈ ಥರ ಆಗಿದ್ದೀವಿ.
ಒಟ್ಟಾರೆ ಫಸ್ಟ್ ಟೈಮು ಫ್ಲೈಟ್ ಒಳಗಡೆ ಬರ್ತಾಯಿದ್ದೀವಿ. ಅದರ ಎಕ್ಸ್ಪೀರಿಯನ್ಸು ಎಷ್ಟು ಹೇಳ್ಕೊಳ್ಳಿಕ್ಕೆ ಅಸಾಧ್ಯವಾದದ್ದು. ಫಸ್ಟ್ ಟೈಮ್ ಬಂದಿದ್ದೀವಲ್ಲ, ಒಂದು ನೋಡಿ ನಾವು ಹಿಂದೆ ಮುಂದೆನೇ ಹೇಳಿದ್ನಲ್ಲ, ಒಂದೇ ಫ್ಲೈಟು, ಆದರೆ ಸೀಟ್ ಬೇರೆ ಬೇರೆ ಹಿಂದೆ ಮುಂದೆ ಇತ್ತು. ಒಂದು ಕ್ಲಿಪ್ ತೊಗೊಂಬಿಡೋಣ ಒಂದು ನೆನಪಿಗೋಸ್ಕರ ಅಂತ ಹೇಳ್ಬಿಟ್ಟು ಕ್ಲಿಪ್ ಕೂಡ ತೊಗೊಂಡು ಸಣ್ಣದಾಗಿ ಒಂದು ವೀಡಿಯೋ ಕೂಡ ಮಾಡ್ಕೊಂಡ್ವಿ. ನೋಡಿ ಇವರು ಗಗನ ಸಖಿಯರು ಎಷ್ಟು ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವ ಒಂದು ಅವ್ರು ನೋಡಲಿಕ್ಕೆ. ಅಲ್ಲಿಂದ ನಾವು ನಮ್ಮದು ಫ್ಲೈಟು ಟೇಕ್ಔಟ್ ಆಯಿತು. ಫಸ್ಟ್ ಟೈಮ್ ಒಂಥರ ಮನಸ್ಸೊಳಗಡೆ ಖುಷಿ, ಹಾಗೆ ಒಂಚೂರು ಭಯ ಎರಡೂ ಕೂಡ ಮನಸ್ಸೊಳಗಡೆನೇ ಇಟ್ಕೊಂಡು ಫ್ಲೈಟ್ ಹತ್ತಿದ್ವಿ. ನೋಡಿ ಫ್ಲೈಟ್ ಆಲ್ಮೋಸ್ಟ್ ಹೋಗ್ತಾ ಇದೆ. ಫುಲ್ ತುಂಬ ದೂರನೇ ಹೋಗಿದೆ. ಲೈಟ್ ಮಾತ್ರ ಕಾಣಿಸ್ತಿದೆ, ಸಣ್ಣ ಸಣ್ಣ ಲೈಟ್ ಕಾಣಿಸ್ತಿದೆ. ನೋಡಿ ಇದು ನಾವೀಗ ಹೋಗ್ತಾ ಇರೋದು ಬ್ಯಾಂಗ್ಳೂರಿಂದ ದೆಹಲಿಗೆ. ಒಂಥರ ಖುಷಿ ಆಗುತ್ತೆ ಒಂಥರ. ಆದರೆ ಒಂದು ಇನ್ನೊಂದು ಬೇಜಾರು ಅಂದರೆ ನಮ್ಮ ಮಕ್ಕಳನ್ನ ಬಿಟ್ಟು ಹೋಗ್ತಾ ಇದ್ದೀವಿ. ಅವ್ರಿಗೆ ಮಕ್ಕಳಿಗೆ ಒಂದು ಏರೋಪ್ಲೇನ್ ಹತ್ತಬೇಕು ಅನ್ನೋದೇ ಒಂದು ಖುಷಿ. ದೂರದಲ್ಲಿ ನೋಡ್ತಿರ್ತಾರೆ, ಮೋಡದಲ್ಲಿ ಹೋಗೋದು, ಆಕಾಶದಲ್ಲಿ. ಅವ್ರಿಗೆ ಹೋಗೋದು ಅದೊಂದು ಖುಷಿ, ಅದೊಂದು ಬೇಜಾರಾಗ್ತಿದೆ. ಅದೊಂದು ಬೇಜಾರು ಬಿಟ್ಟರೆ ಬೇರೇನಿಲ್ಲ. ಮತ್ತೊಂದು ಸಲ ಮಕ್ಕಳ ಜೊತೆ ಕೂಡ ಹೋಗೋಣ ಅಂತ ಅಂದ್ಕೊಂಡು ಈ ಸಲ ಅರ್ಜೆಂಟಾಗಿ ಹೊರಡೋ ಅಂಥ ಆಯಿತು ಇದು ಟ್ರಿಪ್ಪು. ನೋಡಿ ನಾವು ಬಂದು ಈಗ ಡೆಲ್ಲಿಗೆ ಇಳ್ಕೊಂಡಿದ್ದೀವಿ. ಇಲ್ಲಿ ಡೆಲ್ಲಿಯಿಂದ ನಮ್ಮನ್ನ ಬಸ್ ಮುಖಾಂತರ ಕರ್ಕೊಂಡು ಹೋಗ್ತಾರೆ. ನೋಡಿ ಇದು friends Delhi airport, Indira Gandhi airport ಅಂತ ಏನು ಹೇಳ್ತಾರೆ ಅದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಏರ್ಪೋರ್ಟ್ಗಿಂತ, ಅಂದರೆ ಬೆಂಗಳೂರು ಏರ್ಪೋರ್ಟಿಗಿಂತ ಇದೇನು ಅಲ್ಲ. ಬೆಂಗಳೂರು ಏರ್ಪೋರ್ಟ್ ಈಗ ಮಾಡಿರೋದ್ರಾಗಿರೋದ್ರಿಂದ ತುಂಬ ಚೆನ್ನಾಗಿ ಡೆಕೋರೇಟಿವ್ ಆಗಿ ಐಡಿಯಾಸ್ ಮುಖಾಂತರ ಏರ್ಪೋರ್ಟ್ನ ಮಾಡಿದ್ದಾರೆ. ಇದು ಆಗ ಮಾಡಿದ್ದಲ್ವ, ಹಾಗಾಗಿ ಸ್ವಲ್ಪ ಸುಮಾರು 50-50 ಆಗಿದೆ. ನಮಗೇನಷ್ಟು ಓಕೆ ಅನ್ನಿಸ್ಲಿಲ್ಲ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮಾರ್ನಿಂಗು ಡೆಲ್ಲಿ ಟು ಎಲ್ಲಿಗೆ ಹೋಗ್ತೀವಿ ಅದನ್ನ ಶೇರ್ ಮಾಡ್ತೀವಿ. Thank you.